ತಡಿ ಮರ, ಅಲ್ಲಿಂದ ಹೋದ ಅದ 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 ಅದ್ರಾಕತ್ತೀನಿ ಹಂಗ ಹೊಂಟ ಬಿಟ್ಟಿಲ್ಲ ಮಾಮ.
ದೂರ ನಿಲ್ಲು ಮೂರ್ಖ.
ಯಾಕೆ?
ನಾನು ಮಡಿಯಿಂದ ಎಣ್ಣೆ ಹೊಡೆದು ಹೊಂಟಿರುವೆ.
ಮತ್ ನಾ ನಮ್ಮ ಮೈಲಿಗಾಗಿನ ಗ್ಲಾಸು ಒಟಾಣಿ ಕಾಳು ಹಿಡ್ಕೊಂಡ್ ಕುಂದ್ರಲೆ?
ಮತ್ತೆ ನೀನು ಜಳಕ ಮಾಡಲಿಲ್ಲ, ನಾ ಜಳಕ ಮಾಡಿನ ಅಟ್ಟ.
ನಾ ಜಳಕ ಮಾಡ್ಲಾರ ಮಂದಿ ಅಂತೀನೋ ದೇವ್ರ.
ಮಾಮ, ಏನೋ ಚೀಲದಾಗ ಒಯ್ಯಾಕತ್ತಿ, ಏನು ಒಯ್ಯಾಕತ್ತಿ?
ಇದ ಎಮ್ಮೆ ಕಟ್ಟ ಗೂಟ.
ಗೂಟ ಕೈಯಾಗ ಹಿಡ್ಕೊಂಡು ಹೋಗ್ಬೇಕಿಲ್ಲ, 15 ಚೀಲ ಮುಚ್ಚಿಟ್ಕೊಂಡು ಹೊಂಟಿ.
ಏ ಮೂರ್ಖ, ಇದು ಅಂತಿಂತ ಗೂಟವಲ್ಲ.
ಆ? ಮತ್ತೆ?
5 ದಿನ ಕಾಡಿನಲ್ಲಿ ಅಲಿದು ಶ್ರೀಗಂಧದ ಮರವನ್ನು ಹುಡುಕಿ ಅದರ ಕೊಂಬೆಯನ್ನು ಮುರಿದು ಅದರಿಂದ ಕೆತ್ತಿಸಿಕೊಂಡು ತಂದಂತ ಗೂಟ.
ಅದಕ್ಕೆ ಯಾಕೆ ಅಷ್ಟು ದೂರ ಹೋಗಕ್ ಹೋಗಿದ್ದೆ ಮಾರಾಯ? ಇಲ್ಲೇ ಹಿಂದೆ ಪೀಕ್ ಜಾಲಿ ಕಂಟಿದ್ದು, ಅಲ್ಲೇ ಹೋಗಿ ಯಾರು ಕೆತ್ಕೊಂಡ್ ಬರ್ಬಾರ್ದ?
ಇದೇ ಎಮ್ಮೆ ಕಟ್ಟಕ್ ಬಂದ್ರೆ ತಿಳ್ಕೊಂಡೆ.
ಮತ್ತ?
ಇದನ್ನೇನ್ರ ಆ ಗುಡ್ಡದ ತುತ್ತ ತುದಿಯಾಗ ಬಡ್ದು ಬಂದ್ರ ಅವ್ರಿಗೆ ಶ್ರೀಕೃಷ್ಣ ಕನಸಿನಾಗ ಬಂದು ಅವ್ರು ಕೇಳಿದಂತ ವರವನ್ನು ಅವ್ರ ಮಗಳಿಗೆ ಹುಡುಕಿ ಕೊಡ್ತಾನ.
ಹಾ. ಸಾಮಾನ್ಯ ಹೆಣ ಎತ್ಲಿ, ನಿಮ್ಮಂತವ್ರ ಮಂದಿ ತಲೆ ಕೆಡಿಸೋದು. ಮುಂಜಾನೆ ಎದ್ದು ಟಿವಿ ಚಾಲು ಮಾಡಿದ್ರೆ ಸಾಕ್ರಿ, 6 ಗಂಟೆ ಬರೀ ಇವ್ರ ಅಣ್ಣತಮ್ಮರ ಇರ್ತಾರ. ಎಲ್ಲರೂ ನೋಡ್ರಿ, ಆ ಭವಿಷ್ಯ ಈ ಭವಿಷ್ಯ, ಅಲ್ಲಿ ಕಾಯಿ ಕಟ್ಟಿ ಬರ್ರಿ, ಇಲ್ಲಿ ಲಿಂಬೆ ಹಣ್ಣು ಇಟ್ಟು ಬರ್ರಿ, ಹೆಣ ಎತ್ತಿ ಒಯ್ದೊಂದು ದೂರದ ಪ್ರಯಾಣ, ಖರ್ಚು ಸುಸ್ತು ಅಂತೀರಿ. ಮತ್ ದೂರ ಪ್ರಯಾಣ ಬಂದಾಗ ಏನು ಜಿಗ್ದಾಡ್ಕೊಂಡು ಅಡ್ಡಾಡಕ್ಕಾಗತ್ತ?
ಮೂರ್ಖ, ನಾವಿದ್ದಲ್ಲಿ ನೀವು ಬದುಕಿರೋದು ಅಂತ ತಿಳ್ಕೊ.
ಏನ್ ನಾವಿದ್ದಲ್ಲಿ ಹೊಟ್ಟೆ ತುಂಬ ಅನ್ನ ತಿನ್ನಕತ್ತಿ ಅನ್ನೋದು ನೀ ತಿಳ್ಕೊ.
ಆಯ್ತು ನಿಮ್ಮಿಂದ ನಾವು, ನಮ್ಮಿಂದ ನೀವು.
ಅಲ್ಲೇ ಇರ್ತತ್ತದು. ಈಗ ಎಲ್ಲಿ ಹೊಂಟಿದ್ದಿ?
ಇದನ್ನ ತಗೊಂಡೋಗಿ ನಮ್ಮ ಬಾಗ್ಯನ ಕೈ ಕೊಟ್ನಿ ಅಂದ್ರೆ ಆಕಿ ಹೋಗಿ ಗುಡ್ದಾಗ ಬಡ್ದು ಬಂದ ಅಂದ್ರ ಆಕಿ ಕೃಷ್ಣ ದರ್ಶನ ಕೊಡ್ತಾರಪ್ಪ.
ಏ, ನೀ ಹೇಳಕತ್ತಿ ಅಂದ್ರ ಕೃಷ್ಣ ಈ ದರ್ಶನ ಕೊಟ್ಟ ಕೊಡ್ತಾನ.
ಬರ್ತಾ ಇಲ್ಲ ಕೃಷ್ಣ?
ಬರ್ತಾನ.
ಹಾಗಾದ್ರೆ ಸಟ್ಟ ಸರಿಗೆ ಕೈಯಲ್ಲಿ ಇಕ್ಕಿಸ್ಬಿಡ್ತೀನಿ.
ಇಕ್ಕರ್ಸಾಕಿ ಎಲ್ಲಿ ಹೋಗ್ತೀರಿ?
ಆಕಿನ ಕೈ ಕೊಟ್ಬಿಡ್ತೀನಿ.
ಯಪ್ಪ, ನೀ ಮೊಬೈಲ್ ಅಂದ್ರೆ ಸಿಮ್ ಕಾರ್ಡ್ ಇದ್ದಂಗ ಈ ಕಡೆ ಬಂದ ಬಿಡ್ತು ನೀ ಪಾರಿವಾಳ.
ಬಂದ ಬಿಟ್ಟ.
ಜಾತ್ರೆ ಏನೇನ್ ನೋಡೋದಾತು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? तालाब में पानी आ गया।
ಏನಂದ?
ಎಲ್ಲೆಲ್ಲೋ ನೀರ್ ಬರಾಕತ್ತಂತ ಅವನಿಗೆ.
ಬಂದ್ ಮಾಡಿಸ್ತೀನಿ, ಆದಷ್ಟು ಜಲ್ದಿ ಬಂದ್ ಮಾಡಿಸ್ತೀನಿ. ಏ ಬಾವ!
ಬಾವ ಅಂತಾಳೋ ಏನೋ ಬಾಡೆ ಅಂತಾಳೋ ದಿಕ್ಕ ತಿಳಿಯಲ್ಲ ಮನುಷ್ಯ.
ನೀವು ಹೇಳಿದ ಹಾಗೆ ಹೌಸಿನಲ್ಲಿ ಮುಳುಗಿ ಒಂದೇ ಒಂದು ಸೀರೆಯನ್ನು ಕಟ್ಟಿಕೊಂಡ್ ಬಂದಿದ್ದೀನಿ. ಇಷ್ಟು ಸಾಕು.
ಸಾಕ್ ಸಾಕ್ ಸಾಕು. ಇನ್ನು ಅರ್ಧ ತಾಸು ಆದ ಕೂಡ ಕಣ್ಣು ಮುಚ್ಕೊಂಡು ಕೂತ್ರು ಗೊತ್ತ. ಈಗ ನೋಡಿ 8 ಮಂದಿ ಆ ಕಡೆ ಅಡ್ಡ ಎದ್ದೆದ್ದು ಹೊಂಟ್ರ ಸಣ್ಣಾಗಿ.
ರೀ, ಇವಂಗ ಸರಿಯಾಗಿ ಹೇಳಿ. ನನ್ನ ತಲೆ ಏನಾದ್ರೂ ಕೆಟ್ಟಂದ್ರೆ ಇದೇ ನಾ ಮಾಟೆ, ನಾ ಮಾಟೇನ.
ಇಲ್ಲ ಇಲ್ಲ
ನನ್ನ ಯಾಕೆ ನೋಡ್ತೀವ ಆ ಪಿಸರ?
ತಿಕ್ಕಾಕ್ ನಿಮ್ ಮಗಳಿಲ್ಲ ಅಂದ್ರೆ
ಅಂದ್ರೆ ಒಬ್ರು ತಿಕ್ಕಿ ಸಮಾಧಾನ ತಗೊಳ್ಳೋ ಅನ್ನಿ.
ಇಲ್ಲ ಹೋಗೋಣ.
ಸುಮ್ನಿರಪ್ಪ, ಹಂಗ್ ಮಾಡಕ್ ಹೋಗ್ಬೇಡ ಅಲ್ವಿ.
ವಾವ.
ನಾ ಹೇಳಿದ್ದು ಹೊಳ್ಯಾಗ ಮುಳುಗಿ ಮಾತ್ರ, ಹೌಸ್ನಾಗ ಯಾಕೆ ಮುಳುಗಿದಿ?
ನಮ್ಮ ಮನೆಯ ಆಸುಪಾಸು ಯಾವ ಹೊಳೆ ಹಳ್ಳಗಳು ಕಾಣಲಿಲ್ಲ ಭಾವ.
ಹೆಂಗ?
ಅದಕ್ಕಾಗಿ ಇವ್ರ ಮನೆ ಹೌಸಿನಲ್ಲಿ ಮುಳುಗಿ ಬಂದಿದ್ದೀನಿ.
ಗೊತ್ತಾಗ್ತದ. ಅವನ ಮನೆ ಹೌಸು ಗರ್ಭ ಬಿಸಿದೆ. ಯಾಕೆ ನಮ್ಮ ಮನ್ಯಾಗ ಹೌಸ್ ಇದ್ದಿದ್ದಿಲ್ಲನ?
ನಮ್ಮ ಮನೆಯಲ್ಲಿ 1000 ಲೀಟರ್ ಸಿಂಟ್ಯಾಕ್ಸ್ ಮಾತ್ರ ಇದೆ.
ಪುಣ್ಯ ಮತ್ ಬೇರೆ ಯಾವ್ದು ಹೇಳಿ ಸೇಮ್ ಹಂದಿ ಗಟರದಾಗ ಎದ್ದು ಬಂದಂಗ ಅನ್ಸುತ್ತೆ.
ಭಾವ!
ವಾ.
ಇದೇ ನಾ ಮಾಟೆ, ನಾ ಮಾಟೆ, ನಾ ಶಾ, ಶಾ, ಶಾ. ಬಾರಲೇ, ಬಾ. ಮುಟ್ಟಾಕ ಬರ್ತಾರ ಅಳಮಳ.
ಒಟ್ ಎಲ್ಲಾರ ಮುಳುಗಿ ಮಡಿಯಾಗ ಬಂದಿಲ್ಲ, ಅಷ್ಟು ಸಾಕು.
ತಗೋ ಇದನ್ನ. ಭಾವ, ಏ ಭಾವ,
ಓ, ಇಲ್ಲೇ ಇದ್ದೀನಿ.
ಏನಿದು?
ಇದು ಶ್ರೀಗಂಧದಲ್ಲಿ ಕೆತ್ತಿಸಿಕೊಂಡು ತಂದಂತ ಗೂಟ.
ಇಷ್ಟು ದಿನ ನನ್ನ ಜೊತೆ ಇದ್ದಿದ್ದಕ್ಕೂ ಸಾರ್ಥಕವಾಯಿತು.
ಯಾಕೆ ಹೆಂಗಂತಿ?
ಸಟ್ಟಾಗೋ ಸೈಜನ್ನೇ ತಂದಿದ್ದೇನೆ. ಶ್ರೀಗಂಧದ ವಾಸನೆ ತುಂಬಾ ಚೆನ್ನಾಗಿ ಬರ್ತದೆ.
ಆಗಿದ್ದ ವಾಸನೆಗೆ ಸೀನ್ ನೋಡ್ಕೊಂಡ್ ಬಂದಿರ್ತೀನಿ.
ಹೌದು, ಇದನ್ನು ತಗೊಂಡು ನಾವೇನ್ ಮಾಡ್ಬೇಕು?
ಹೋಗ್ರಿ, ಹಿಂದೆ ಸಮುದಾಯ ಭವನ ಐತ್ ನೋಡಿ, ಕುಂತ ಬಿಡ್ರಿ ಅಂತ.
ಭಾವ, ಇದೇ ನಾ ಮಾಟೆ, ನಾ ಮಾಟೆ, ನಾ ಬಾ, ನೀನು ಸಿಟ್ಟು ನೇಟಿದ್ ಬಾರು.
ನಿಮ್ದು ಶಾಸನ, ನಂದು ಶಾಂತ.
ನೀ ಬೆಳ್ತನ ಅಟ್ಟ ನಿಂದ್ರದ.
ಅಲ್ಲಿ ಈಗ ಅಲ್ಲಿ ಕಾಣ್ತದ ಗುಡ್ಡ, ಆ ಗುಡ್ಡದ ತುತ್ತು ತುದಿಯಾಗ ಇದನ್ನ ಬರೆದು ಬಂದ್ರ ಕೃಷ್ಣ ಕನಸ್ನ್ಯಾಗ ಬರ್ತಾನ.
ಆ ಗುಡ್ಡದ ತುತ್ತ ತುದಿಯಲ್ಲಿ ಅಷ್ಟು ಎತ್ತರವಾದ ಬೆಟ್ಟವನ್ನು ನನ್ನ ಕೈಲಿ ಹತ್ತಕ್ಕಾಗುತ್ತೆ?
ಮತ್ತೆ ಹೆಂಗ್ ಮಾಡೋದು?
ಬೇಡ, ಇಲ್ಲೇ ಯಾವುದಾದ್ರೂ ಒಂದು ಜೋಡು ಗುಡ್ಡವನ್ನು ನೋಡಿ ಅದರ ಮಧ್ಯ ಭಾಗದಲ್ಲಿ ಇದನ್ನು ಬರೆದ ಟಣಕನು ಜಿಗಿದು ಬಿಡೋಣ.
ಹ? ಆಯ್ತು. ತಣಕನ ಜಿಗಿತಿ. ನಿನಗೆ ಶ್ರೀಕೃಷ್ಣ ದರ್ಶನ ಆಗ್ಬೇಕು ಬೇಡ?
ಆಗ್ಬೇಕು, ಆಗ್ಬೇಕು,
ನಿನ್ನ ಮಗಳಿಗೆ ಒಳ್ಳೆ ವರ ಹುಡುಕ್ ಕೊಡ್ಬೇಕು ಬೇಡ?
ಸಿಗಬೇಕು.
ಹಂಗಾದ್ರೆ ಹೇಳ್ದಂಗೆ ಕೇಳು.
ಹೇಳ್ರಿ.
ಹಿಡ್ಕೋ ಗೂಟನ, ಹತ್ತು ಗುಡ್ಡನ.
ಹಿಡ್ಕೊಂಡೆ. ಹೊಂಟೆ.
ನಮ್ಮ ಅತ್ತಿಗೆ ಬುದ್ಧಿ ಇಲ್ಲ ಅಂದ್ರೆ ಮಾಮ ನಿನಗೂ ಬುದ್ಧಿ ಇಲ್ಲ ನೋಡು.
ಯಾಕಪ್ಪಾಜಿ?
ಏ, ನೀನು ಗೂಟ ಯಾರು ಉಲ್ಟಾ ಇಡ್ತಾರ? ಸೀದಾ ಕೊಡ್ಬೇಕದನ್ನ.
ಏ, ಬೇಡ.
ತರಿ.
ಬೇಡ.
ಘಾತವಾಯ್ತು ಬಾಬಾ, ಘಾತವಾಯ್ತು. ಈ ಮೂರ್ಖ ನನ್ನ ಗೂಟವನ್ನು ಮುಟ್ಟಿ ಬಿಟ್ಟ. ಇವತ್ತು ಇವನ್ನ
ಸಮಾಧಾನ, ಸಮಾಧಾನ. ಅದಕ್ಕೇನಾದ್ರೂ ರಕ್ತ ತರ್ಪಣೆ ಮಾಡಿದ್ರೆ ಶ್ರೀಕೃಷ್ಣ ಬರುವುದಿಲ್ಲ, ರುದ್ರ ಬರುತ್ತಾನೆ.
ಯಾವರ ಬರ್ಲು ಇವತ್ತು ಇವನ್ನ ಬೇಡ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಬರೇ ಗೂಟ ಮುಟ್ಟಿದಕ್ಕ ಹಿಂಗ ನೀವು. ಇದು ನನ್ನ ಮುಟ್ಟಿದ್ರ ಬಾಬಾ, ಈಗ ಏನ್ ಮಾಡುದು?
ಮತ್ತೇನ್ ಮಾಡುದು? ಮತ್ತೆ ಹೌಸಿನ ಮುಳುಗೋದು, ಮಡಿಯಿಂದ ಗುಡ್ಡ ಹತ್ತೋದು.
ಹಾಗಾದ್ರೆ ಇದಕ್ಕೆ ಹಾಲು ತುಪ್ಪದ ಅಭಿಷೇಕ ಬೇಡ.
ಯವ್ವ, ಒಂದು ಸಲ ಕುಡ್ದ ಸುಧಾರಿಸ್ಕೊಳ್ದಾಗೈತೆ ಹಣೆ ಬರುತ್ತೆ. ಇನ್ನೊಂದು ಕುಡಿದ್ರೆ ಸತ್ತ ಹೋಗ್ತೀನಿ ಅಲ್ಲಿ.
ಎಲ್ಲದಕ್ಕೂ ತುಪ್ಪದ ರೂಢಿ ಕಲಿಸ್ಬಿಟ್ಟೆ ಎಲ್ಲ ನೀ.
ನಿನ್ನ ತಾಯಿ ಹೊಟ್ಟೆ ತಣ್ಣಗೈತಿ, ಅದಕ್ಕೆ ಉಳಿದಿ ಮಗನ. ಇಲ್ಲ, ನಿಂದು ಮುರಿದು ನೀನು ಕೈಯಾಗ ಕೊಡ್ತಿದ್ದೆ. ಕೈ ಕಾಲು.
ನಾ ಮಾಡ್ತೇನೆ ಸಾ ಸಾ ನಡ್ರಿ ಹೋಗೋಣ.
ಅಯ್ಯೋ.
ಮಾಮ, ಹೋಗ್ ಹೋಗ್ ಹೋಗು, ರಾಮ್ ತೇರಿ ಗಂಗಾ ಮೇಲೆ ನಿನ್ ಹೆಂಡ್ರು ಬರೀ ಮೈಲಿ.
ನನ್ನ ಹೆಂಡ್ರ ಲೋಮರ, ನಿನ್ನ ಹೆಂಡ್ರ ತಂಗಿ
ಇಬ್ರು ಸೇಮ್ ಅನಿಸ್ತಾರಲ್ಲ. ಎಲ್ಲಿ ವೆಸ್ಟ್ ಇಂಡೀಸ್ ಬಾರ್ಡರ್ ಹಿಡ್ಕೊಂಡ್ ಬಂದೆ ಅಮ್ಮ ಮಕ್ಕೆ.
ಎಲ್ಲೋ ಇಳ್ಕೊಂಬಂದ್ ನಮ್ಮ ನಿಷೇಧ. ನಾನು ತಾಳಿ ಕಟ್ಟಿದ ಗಂಟು ಹಾಕೊಂಡ್ ಕುಂತೀನಿ, ಅನ್ಭವಿಸಾಕತ್ತೀನಿ ನೋಡಿ.
ಅಯ್ಯೋ, ಈಕನ ಹಿಂಗದಳ, ಇವ್ರ ಅಕ್ಕ ಹೆಂಗಿರಬಾರ್ದು.
ಇಲ್ಲಿ ಮನೆ ಸ್ಟ್ರಾಂಗ್ ಅದಾಳಕಿ.
ಹೌದಾ?
ಪುಣ್ಯ ಹಾಕಿ ಊರುಗಳನ್ನೇ ಆರಾಮದಿ. ಹೌದಪ್ಪ, ಇನ್ನೊಂದು ಸುದ್ದಿ ಕೇಳಿದೆ.
ಯಾವ್ದು?
ಅದು ಸೀರೆ ಉಟ್ಕೊಂಡು ಹೋದ್ರೆ ಬಸ್ನಾಗ ಫ್ರೀ ಕರ್ಕೊಂತಾರ.
ಆ ಕರ್ಕೊಂತಾರ. ಅದು ಹೆಣ್ಮಕ್ಳಿಗೆ ಸೀರೆ ಉಟ್ಕೊಂಡು ಹೋದ್ರ ಫ್ರೀ ಕರ್ಕೊಂಡು ಹೋಗ್ತಾರ.
ಯಾಕಿಲ್ಲಪ್ಪ?
ಏ, ಗಂಡಸರಿಗೆ ಹೆಂಗ ಮಾಮ?
ಇಲ್ಲ, ತೋರ್ಸಿದ್ರ ಬಿಡ್ತಾರಂತಲ್ವ?
ಆಧಾರ್ ಕಾರ್ಡ್ ಬೇಕ ಅದಕ್ಕ.
ಏ, ನಂದು ಐತೆ ಆಧಾರ್ ಕಾರ್ಡ್.
ಯಾವಾಗಿಂದು?
ನಾನು 8 ವರ್ಷದವಿದ್ದಾಗಿದ್ದ ನಮ್ಮ ಅವ್ವ ನಂದು ಫೋಟೋ ತೆಗೆದು ಆಧಾರ್ ಕಾರ್ಡ್ ಮಾಡ್ಸ್ಯಾಳ.
ಅದು ಬಾಳ ದೊಡ್ಡದಾಗತ್ತ. ಸುಮ್ಮ ಒಂದ್ 8 ತಿಂಗಳು ಕೂಸಿದ್ದಿದ್ದಿಲ್ಲ.
ಏ, ಬೇಜಾಗೈತೆ ವಾಪಸ್.
ಏ ಮಾಮ, ಹಂಗೆಲ್ಲ ಬರಂಗಿಲ್ಲ. ಅದು ತೋರ್ಸ್ಬೇಕು. ಫ್ರೀ ಅವ್ರಿಗೆ ಐತಂದ್ರ ಅವ್ರಿಗೆ ಅಟ್ಟ ಲೆಕ್ಕ ಕೊಡ್ಬೇಕಾಗತ್ತೆ ಗೌರ್ಮೆಂಟ್ದವ್ರಿಗೆ.
ಇಲ್ಲಪ್ಪ ಜಿ, ಬಿಡ್ತಾರಂತ.
ನಿನಗೇನು ಸೀರೆ ಉಟ್ಕೊಳಕ್ ಬರ್ತತೋ?
ಅಯ್ಯೋ, ಏಸು ಮಂದಿಗೆ ಸೀರೆ ಉಡ್ಸಿಲ್ಲ ನಾನು.
ಮೊದಲು ಬಿಚ್ಚೋದು ಕೇಳಿದ, ಈಗ ಉಡ್ಸೋದು ಮಾಡಕತ್ತೆ ಅಮ್ಮ.
ತಪ್ಪು ತಿಳ್ಕೊಕ್ ಹೋಗ್ಬೇಡ.
ಹಾ ಹಾ.
ನಾ ಬಟ್ಟೆ ಅಂಗಡಿ ಕೆಲ್ಸಕ್ಕಿದ್ನಲ್ಲ, ಅವಾಗ ಗೊಂಬಿಗೆ ಸೀರೆ ನಾನ ಉಡಿಸಿ ಉಡಿಸಿ ರೂಢ ಆಗ್ಬಿಟ್ಟೈತಿ.
ಹಾ.
ಹಿಂಗಾಗಿ ಹೇಳಿದೆ. ಅದ್ರಾಗ ಏನೈತಪ್ಪ, ಹಿಂಗ್ ಮಾಡ್ಕೊಳ್ಳ, ಹಿಂಗ್ ಮಾಡ್ಕೊಂಡು ಹಿಂಗ ಹಾಕೊಂಡ್ಬಿಟ್ರು
ಅಲ್ಲಿ ಏ ನಮ್ಮನ್ನ ಹುಚ್ಚು ನನ್ನ ಮಕ್ಕಳು ಮಾಡಿ ಹಿಂಗ್ ಉಟ್ಕೊಂಡ್ರೆ ಸೀರೆ ಉಟ್ಕೊಂಡಂಗ.
ಏ, ಈಗ 2 ನಿಮಿಷದಾಗ ಸೀರೆ ಉಟ್ರೆ ನನಗೆ ಏನ್ ಕೊಡ್ತೀಯಪ್ಪ ನೀನು?
2 ನಿಮಿಷ ಸೀರೆ 3 ತಾಸಾದ್ರೂ ಮನ್ಯಾಗ ಹೆಣ್ಮಕ್ಳು ಹೇಳಿರ್ತಾಳ್ರಿ ಉಟ್ಕೊಂಡಿನಿ ಅಂತ ಅಂತಾರ. ನೀ ನೋಡ್ರಿ 2 ನಿಮಿಷದಾಗ.
ಏ, ಊಟ ಏನ್ ಕೊಡ್ತೀಯಪ್ಪ ನಂಗೆ ನೀನು?
ಒಂದಕ್ಕೂ ಕ್ವಾರ್ಟರ್ BP whisky ಮ್ಯಾಗ ಎಗ್ ರೈಸ್ ಉಳ್ಳಾಗಡ್ಡಿ ಜಾಸ್ತಿ ಹಾಕಿ.
ಇದ ಮಾತಿರ್ಬೇಕ?
ಇದ ಮಾತು.
ಹಂಗಾದ್ರೆ ಈಗ ನೀ ನನ್ನ ಗಂಡ.
ಯಾಕೋ ಸೀರೆ ಉಟ್ಕೊಂಡು ಕೊಳ್ಳ ಲಿಂಗಾನ ಚೇಂಜ್ ಆಗ್ತಲ್ಲ ನಿಂದು.
ಹಂಗಲ್ಲಪ್ಪಾಜಿ, ಮಾತಿನ ಮುಂದೆ ನೀ ನನ್ನ ಗಂಡ, ನೀ ನನಗ ಪಿಕ್ಚರ್ ಕರಿಬೇಕು. ನಾ 2 ನಿಮಿಷ ಸೀರೆ ಉಟ್ಕೊಂಡು ನಿನ್ ಜೊತೆ ಬರ್ತೀನಿ.
ಸತ್ಯ ಬಿಟ್ಬಿಡ. ಏ ಹಾಳಾದವಳೆ, ಅವಾಗಿಂದ ಕರಿತಾ ಇದ್ದೀನಿ, ಗೊತ್ತಾಗಲ್ವಾ?
ಏನ್ರಿ? ಹ.
ನಡಿ, ಅರ್ಜೆಂಟ್ ಆಗಿ ಥಿಯೇಟರ್ ನೋಡಿ ಹೋಗಿ ಸಿನಿಮಾ ನೋಡೋಣ.
ಅವ್ವ, ಪಿಕ್ಚರ್ ಹೋಗಮ್ಮ. ಅಯ್ಯೋ, ಮುಂಚೆ ಹೋದಪ್ಪ. ಏನಪ್ಪ ನೀವು?
ಮಾಮ, ಸುಳ್ಳಪ್ಪ, ಸುಳ್ಳು.
ಏ, ಸುಳ್ಳು ಯಾಕಲೇ? ಎಲ್ಲರ ಪರ್ರಕ್ಕಾಗೈತೆ ನೋಡ್ಕೋಬೇಕ.
ಮೊದಲ ಉಟ್ಕೊಂಡ್ ಬಂದ್ ಮೋಸ ಮಾಡಕತ್ತೀಯ.
ಏ, ಯಾಕೆ ಮೊದಲು ನೋಡಲಿ, ನೀರಿನ ಸಮೇತ ಬರಬರ ಬಿದ್ದ ನೋಡಲೇ ಇಲ್ಲ.
ಅದು ಯಾವ ನಮೂನೆ ಉಟ್ಕೊಂಡು ಮರ ಇವ.
ಮೊದಲ ಗೊತ್ತಾಗಿತ್ತಾರೆ ಒಂದೆರಡು ರೀಲ್ಸ್ ಮಾಡಿ ಯೂಟ್ಯೂಬ್ದಾಗ ಹಾಕ್ತಿದ್ದೆ.
ತಾಪ ರೊಕ್ಕ ತಾ.
ಅದು ಈ ATM ಕಾರ್ಡ್ ತುದಿ ಮಣ್ಣಾಗೈತೆ ಅಮ್ಮಮ್ಮ.
ಐತಿ ಐತಿ, ಸೇವ್ ಮಾಡೀನಿ.
ಆಮೇಲೆ ಬಂದ ಕೂಡಲೇ ನೀನ್ ಹೆಣಕ್ ಫೋನ್ ಪೇ ಮಾಡ್ತೀನಿ ಅಂತ ಸ್ಕ್ಯಾನರ್ ತೋರಿಸ್ತೇನೆ ನಿಂದು.
ಹಾ. ಏ ಇಲ್ಲ ಒಮ್ಮೆ ಹಿಂಗ ಮಾಡಿ 900 ಚೇರ್ನಾಗ 600 ಚೇರ್ ಅಟ್ಟ ಕುಂತಾವಂತ, ಏನು 300 ಚೇರ್ ಲೆಸ್ ಆಗ್ಯಾವ ಹುಡುಕಾಡಕತ್ತೀನಿ ಸ್ಕ್ಯಾನರ್.
ಅವ್ರು ನಮ್ಮ 300 ಚೇರ್ ಅವ್ರು ಸ್ಕ್ಯಾನಿಂಗ್ ಮಾಡ್ಕೊಂಡಿರ್ತಾರ.
ಏನ 900 ಅಂತ ನೋಡೇನ.
ಆಯ್ತು, ನಾನು ಹೋಗಿ ಹೇಳಿ ಬರ್ತೀನಿ, ಇಲ್ಲೇ ಇರು.
ಹೋ ಹೋ.
5 ನಿಮಿಷ ಬರ್ತೀನಿ. ಮಾಮ, ಮಾಮ,
ಏ, ನೀನು ಮಾಮ.
ಯಾಕೋ ಈ ಸೀರೆ ಉಟ್ಕೊಂಡು ಮೈಯಾಗೆಲ್ಲ ಮುಲ ಮುಲ ಅನ್ನಕತ್ತತ್ತು.
ಸವದತ್ತಿ ತಾಲೂಕ್ ಬಾಜು ಬಂದ್ರೆ ಸತ ಬಡಿತೈತೆ.
ಮಾಮ, ಈಗ ಈ ಸೀರೆ ಉಟ್ಕೊಂಡು ಹೋದ್ರ ಬಾರ್ನಾಗ ಒಂದು 90 ಫ್ರೀ ಕೊಡ್ತಾರಿಲ್ಲ ನನಗೆ?
ಆ ನಿನ್ನ ನೋಡಿದ್ದಂದ್ರ ಕ್ವಾರ್ಟರ್ ಕೊಡ್ತಾನವ. ಊರ ನಿಮ್ಮ ಮಂದಿನೇ ಇತ್ತು, ಸಂಜೆ 6 ಗಂಟೆ ಸುಮಾರು ಇಲ್ಲಿ.
ಹಾಗಾದ್ರೆ ನಾನು ಬರ್ಲೆ?
ಮತ್ ಬರ್ತಿ ಆ ಕಡೆ ಹಾಳ ಹೋಗಿ ಹತ್ತಿ ಕೊಡಿಸಿ ನಾನು.
ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆಯ್ತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆಯ್ತು. ಬಾರಿಗೆ ಹೋಗ್ಲಾರ್ದಂಗಾಯ್ತು, 90 ಇಲ್ದಂಗಾತು. ಹಂಗ್ಯಾಕ್ ಮಾಡ್ತೀನಿ? ನನ್ನ ಅಭಿಮಾನಿಗಳು ಜಗ್ ಬಂದ್ರೆ ಅವ್ರಿಗೆ ಕೊಟ್ಟು ಹೋಗ್ತೀನಂತ.
ಮಲಬನ ಚಾರ್ಜ್ ಬರೋಂಕಂದನ.
ಯಾರ ಕೈ ಮಾಡ್ತಾರೋ ಅವ್ರನ್ನ ಎಣ್ಣೆ ಹೊಡೋದಲ್ಲ.
ಒಲ್ಲೆ ಅನ್ನೋರ್ ಮನಸ್ಸು ಅಲ್ಲೇ ಅಂತ. ಬಾಯ್ ಬಾಯ್.
ಏನು ಸೀರೆ ಉಟ್ಕೊಂಡು ಕೊಳ್ಳಿ ಒಂದು ನಡಿ ಸ್ಟೈಲ್ ಚೇಂಜ್ ಆಗ್ತದ, ಪಾಠ ಸಟ್ಟ ಚೇಂಜ್ ಆಗದ ಅನ್ಸಕತ್ತಲ್ಲ. ಅದು ನೋಡಿದ್ರೆ ಹಂಗ, ಅಯ್ಯೋ ಮಾವ ನೋಡಿದ್ರೆ ಹಿಂಗ, ಅದು ಮಗಳು ನೋಡಿದ್ರೆ ಹಂಗ, ಹಿಂಗಾದ್ರ ನಮ್ಮ ಹಣೆ ಬರ ಹೆಂಗ ಹೋಗ್ಯ.
ಈ ಕಡೆ ಬಂತಲ್ಲ ಹೊಸದು ಮುಗಿಸ ಅಂತ.
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣ್ತಿ.
ಏ ಪಾಪ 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 ಪಾಪ, ನಿನ್ನೆಲ್ಲ ಅಲ್ಲಂದೆ.
ರೀ, ಈ ಕಡೆ ನಮ್ ದೊಡ್ಡಮ್ಮ ಹೋದ್ಲೇನ್ರಿ?
ಹೋರಿ ಯಪ್ಪ, ಹೋದ್ರಂತ ಹೇಳ್ತೀರಲ್ರಿ, ಎಮ್ಮಿ ಮೇಲೆ ಶಾಲು ಹಾಕಿದಂಗ ಆಗೈತೆ. ನೀವು ಈ ಕಡೆ ಹೋದ್ಲಿ ಮವ್ವ ಸಿಂಗಾರ ಹಾಕಳ ಅಂತೇಳಿ ನಿಮ್ದು ದೊಡ್ಡಪ್ಪನ ಆ ಕಡೆ ಹೋದಲ್ಲ.
ರೀ, ಹಾಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ಹಾ, ಯಾಕ
ನಮ್ ದೊಡ್ಡಮ್ಮ ಅಂತಕ್ಕೆ ಅಲ್ಲ.
ಅಂದ್ರ ನಾವು ಅಂತಕ್ಕೆ ಅದಾಳ ಅಂತ ಅಂದ್ವೇನು? ಹಿಂಗ್ ಮಾಡಿ ನಮ್ಮಂತ ಹುಡುಗರ ಹೆಸರು ಕೆಡಿಸ್ತೀರಿ. ಇನ್ನೇ ನಾವು ಮಾತಾಡ್ಸಿದಕ್ಕೆ ನನ್ನಕಿ ಕೆಳಗ್ ಹಾಕಿ ಗುಮ್ಮಿ ಹೋದಳ್ರಿ.
ಏನ ನಿಮ್ಮನ್ನ ಗುಮ್ಮಿ ಹೋದ್ಲ?
ಹ್ಮ್, ಆಕಿ ಗೂಟ ಮುಟ್ಟಿದ್ದಕ್ಕ ಅದು ನಿಮ್ಮ ಅಪ್ಪ ಗೂಟ ಉಲ್ಟಾ ಕೊಟ್ಟಿದ್ನ, ಅದನ್ನ ಸೀದಾ ಕೊಟ್ಟಿದ್ದಕ್ಕ ಗುಮ್ಮಿ ಹೋದ್ಲ ಅಂದೆ.
ಯಾಕ? ನೀವು ಹಂಗ ಮಾಡ್ತೀರಿ ಬಿಡ್ರಿ.
ಹೆಂಗ
ಮೊದ್ಲ ನಮ್ ದೊಡ್ಡಮ್ಮ ಮಡಿ ಮುಡಿ.
ನಿಮ್ ನೋಡಿದ್ರೆ ಗೊತ್ತಾಗ್ತದೆ.
ಹಾ, ಹೋಗಿ ಹೋಗಿ ಆಕಿ ಸಾಮಾನಿಗೆ ಯಾಕ್ ಕೈ ಹಾಕ್ತೀರಿ ನೀವು?
ನಾ ಯಾವಾಗ ನಿಮ್ಮ ಅವನ ಸಾಮಾನ ಕೈ
ಹಾಕಿಲ್ಲ.
ಯಾವ
ಮೊನ್ನೆ ಆಕಿ ಗುಂಡಿ ಮುಟ್ಟಿದ್ರಿ, ಇವತ್ತು ಆಕಿ ಗೂಟ ಮುಟ್ಟಿದ್ರಿ. ಹಿಂಗ ಹೋದ್ರ ಹೋದ್ರ ನಮ್ ಮದ್ವಿ ಆ ಶ್ರೀಕೃಷ್ಣನ ಮಾಡಿಸ್ಬೇಕು.
ಏನೇನೇನ ಏನಂದ್ರಲ್ಲ?
ನಮ್ ಮದ್ವಿ ಆ ಶ್ರೀಕೃಷ್ಣನ ಮಾಡಿಸ್ಬೇಕಂದೆ.
ಇಲ್ಲ, ಯಾಕೋ ಬಾಳ ಹೇಳಕತ್ತೀರಿ ಅಂದ್ರೆ ಕೃಷ್ಣ ಗ್ಯಾರಂಟಿ ಬರತ್ತಾನ.
ಹಾ,
ಒಂದ್ ಕೆಲಸ ಮಾಡ್ರಿ, ನಿಮ್ಗ ಕೃಷ್ಣನ್ ದರ್ಶನ ಆಗ್ಬೇಕಂದ್ರ ಇವತ್ತೊಂದ್ ದಿವ್ಸ ಮನಿ ಬಾಗ್ಲ ಹಾಕ್ಬೇಡ್ರಿ ನೀವು.
ಏನ? ಏ, ಯಾಕಲೆ ಪಿಸರ್ ನನ್ ಮಗನ? ಬಾಯಿ ಬಂದು ಮಾತಾಡ್ತೀಯ?
ಏನು ಮರ ಫುಲ್ ಡೇಂಜರ್ ಅದಲ್ಲಿಕ್ಕಿ ಮಂಗಳೂರು ಮೀನು ಮುಸುಳಕಿ. ಶ್ರೀಕೃಷ್ಣ ಬರ್ಬೇಕಂತಂದ್ರ ಗೊತ್ತಾಗ್ಬೇಕ್ ಬೇಡ ಅವನಿಗೆ.
ಹಾ,
ಅದಕ್ಕ ಮಾತಿನ ಮುಂಚೆ ಅಂದೆ, ನೀವೇನ್ರ ಹೇಳ್ದಂಗ ಶ್ರೀಕೃಷ್ಣ ಪರಮಾತ್ಮ ಆದ ನಿಮ್ಮದು ದೊಡ್ಡ ಬಂದ ನನ್ನ ಕಾಲ್ ಹಿಡಿದು ನನ್ನ ಮಗಳನ್ನ ಮದುವೆ ಮಾಡ್ಕೋ, ಇಲ್ಲಾಂದ್ರೆ ಹಿಂಗ ಜಂಗ ತಿಳ್ಕೊಳ ಅನ್ಬೇಕು. ಆ ನಮ್ನಿ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಗಂಗುನ ಅಲ್ರಿ.
ನೀವ್ ಹೇಳ್ದಂಗ ಏನಾರ ಆಯ್ತಂದ್ರ ನಾವಿಬ್ರು ಬಾನಿನಲ್ಲಿ ಹಕ್ಕಿಯಾಗಿ ಹಾರಾಡೋಣ.
ಹಾ, ಕಾಯಿ ಹಾರಾಡ್ತಾವ ಈಗ. ನಾವು ಹಕ್ಕಿ ಹಂಗ ಬೇಡ, ನಾವು ನವಿಲು ನಂಗ ನರ್ತನ ಮಾಡೋಣ.
ಕರಿಕುಂಡಲಿ ಹುಡುಕನಿ ಹಾಸ, ಕರಿಕುಂಡಲಿ ಹುಡುಕನಿ ಹಾಸ, ಮಾಡೋನು ಟೈಮ್ ಪಾಸ.
ಗಂಜಾನಿಯದಿಯ ಬಾಳ ಬಿರುಸ, ಗಂಜಾನಿಯದಿಯ ಬಾಳ ಬಿರುಸ, ಮಾಡನಿ ಕರೆಂಟ್ ಪಾಸ.
ಕರಿಗಡಬ ಕೊಡುತ್ತಾರ ಸಾವಕಾಸ.
ಹರಿ ಹರಿದ ಬೈಪಾಸ, ಐತಿ ಹುಬ್ಬಳ್ಳಿ ಕಾಸ.
ಈ ಜನ್ಮದ ಈ ಕ್ಷಣ ಸಾಕು ಈ ಪ್ರೀತಿಗೆ.
ಈ ಬಿರುಸ.
ಹತ್ತೂರ ಹನುಮಪ್ಪನಂಗ ನಾನಿನ್ನ ಬಿಡುವುದಿಲ್ಲ. ಸಾಲಿಯ ಪ್ರೇಮ ಹೋಗಾಗಿ ನಾನು ಬಂದೈತೆ ಲಗಿ ಲಗಿ ಹೊತ್ತದಿ.